ಅಂಬೇಡ್ಕರ ಮತ್ತು ಆನೆಮರಿ. ಒಂದು ದೊಡ್ಡ ನಗರವಿತ್ತು. ಆ ನಗರದಿಂದ ಐದಾರು ಮೈಲಿ ದೂರದಲ್ಲಿ ಒಂದು ಹಸಿರು ಕಾಡು ಇತ್ತು. ಹಿಂದೆಯೆಲ್ಲ ಆ ಕಾಡಿನಲ್ಲಿ ಸಾವಿರಾರು ಪ್ರಾಣಿಗಳು, ಪಕ್ಷಿಗಳು ಸಂತೋಷದಿಂದ ಹಾಡುತ್ತಾ ನಲಿಯುತ್ತಾ ಜೀವಿಸುತ್ತಿದ್ದವು. ಆದರೆ ನಗರದಿಂದ ಬರುತ್ತಿರುವ ಕ್ರೂರ ಬೇಟೆಗಾರರ ಆಟಾಟೋಪದಿಂದಾಗಿ ಪ್ರಾಣಿಗಳ ಸಂಖ್ಯೆ ಕ್ರಮೇಣ ಕ್ಷೀಣಿಸುತ್ತಾ ಬಂದಿತ್ತು. ಕಾಡಿನೊಳಗೊಂದು ಆನೆಗಳ ಒಂದು ಪುಟ್ಟ ಸಂಸಾರವಿತ್ತು. ಅಪ್ಪಾನೆ, ಅಮ್ಮಾನೆ ಮತ್ತು ಮುದ್ದಾದ ಮಗಳಾನೆ. ಕೊರೆಯುವ ಥಂಡಿಗೆ ದೇಹವೇ ಕಲ್ಲಿನಂತಾಗಿ ಬಿಡುವಂಥ ಒಂದು ಚಳಿಗಾಲದಲ್ಲಿ ಆ ಪುಟ್ಟ ಮಗಳಾನೆಯು ನೀರು ಕುಡಿಯಲೆಂದು ಕಾಡಿನಿಂದ ಹೊರಬಂತು. ಗಡಗಡ ನಡುಗಿಸುವ ಚಳಿಯಲ್ಲಿ ಹೇಗೋ ಸಾವರಿಸಿಕೊಂಡು ನೀರು ಕುಡಿದು ಹಿಂದಿರುಗುತ್ತಿದ್ದಾಗ ದೊಡ್ಡ ಮರವೊಂದರ ಕೆಳಗೆ ಪರಸ್ಪರ ತಬ್ಬಿಕೊಂಡು ಕುಳಿತಿರುವ ಇಬ್ಬರು ಮನುಷ್ಯರು ಕಾಣಿಸಿದರು. ಅವರಲ್ಲೊಬ್ಬಳು ತಾಯಿ ಮತ್ತು ಇನ್ನೊಬ್ಬರು 5-6 ವರ್ಷ ತುಂಬಿದ ಒಬ್ಬಳು ಹೆಣ್ಣು ಮಗು. ಮೈಮೇಲೆ ತೊಟ್ಟಿದ್ದ ವಸ್ತ್ರಗಳು ಬಹಳಷ್ಟು ಹರಿದಿದ್ದರಿಂದ ಚಳಿಯನ್ನು ತಾಳಲಾರದೆ ಅವರಿಬ್ಬರೂ ಗಡಗಡ ನಡುಗುತ್ತಿದ್ದರು. ಕಾಡಿಗೆ ಹಿಂದಿರುಗಿದ ಮಗಳಾನೆ ಸಪ್ಪಗಿದ್ದುದನ್ನು ಕಂಡ ತಾಯಿ ಆನೆ, ಯಾಕ್ ಮಗು ಸಪ್ಪಗಿದ್ದಿ, ಹಸಿವಾಗಿದೆಯಾ ಅಂತ ಕೇಳಿತು. ಯಾರೂ ಇಲ್ಲಮ್ಮ ಎಂದು ಉತ್ತರಿಸಿದ ಮಗಳಾನೆ ಯೋಚನೆಯಲ್ಲೇ ಮುಳುಗಿತು. ದಿನ ಕಳೆಯಿತು. ಮರುದಿನವೂ ಸಪ್ಪಗಿದ್ದ ಮಗಳಾನೆಯನ್ನು ಕಂಡು ಅಮ್ಮಾನೆಗೆ ಯೋಚನೆ ಶುರುವಾಯಿತು. ನೋಡಿ, ಯಾಕೋ ನಿನ್ನೆಯಿಂದಲೂ ಮಗಳಾನೆ ಸಪ್ಪಗಿದಾಳೆ, ಏನಾಯಿತು ಅಂತ ಕೇಳಿದ್ರೆ ಹೇಳ್ತಿಲ್ಲ ಎಂದು ಅಪ್ಪಾನೆಗೆ ಹೇಳಿತು. ಅಪ್ಪಾನೆ ಮತ್ತು ಅಮ್ಮಾನೆ ಜೊತೆಗೂಡಿ ಮಗಳಾನೆಯ ಪಕ್ಕದಲ್ಲೇ ಕುಳಿತು ತಲೆ ನೇವರಿಸುತ್ತಾ, ಯಾಕೆ ಮಗಳೇ ಏನಾಯಿತು ಹೇಳವ್ವ ಅಂತ ಪುಸಲಾಯಿಸಿದವು. ಆಗ ಮಗಳಾನೆ, ಅಮ್ಮ, ಅಪ್ಪ, ಈ ಸೃಷ್ಟಿ ಎಷ್ಟೊಂದು ವಿಚಿತ್ರ. ಒಂದಷ್ಟು ದಿನ ಜೋರಾಗಿ ಮಳೆ ಸುರಿದರೆ ಇನ್ನೊಂದಷ್ಟು ದಿನ ಸುಡು ಸುಡುವ ಬಿಸಿಲು, ಮತ್ತೆ ಕೊರೆಯುವ ಚಳಿ, ಇದ್ದಕ್ಕಿದ್ದಂತೆ ಬೀಸುವ ಜೋರು ಗಾಳಿ, ಆಗಾಗ ಉಕ್ಕುವ ಸಮುದ್ರ. ಪ್ರಕೃತಿಯ ಕರುಣೆಯಿಲ್ಲದೆ ಇಲ್ಲಿ ಯಾರಿಂದಲೂ ಬದುಕಲಾಗದು. ಮನುಷ್ಯರನ್ನು ನಮ್ಮೆಲ್ಲರಿಗಿಂತ ಬುದ್ಧಿವಂತರು ಅಂದುಕೊಂಡಿದ್ದೆ. ಅವರು ನಿಸರ್ಗದ ನಿಯಮಗಳನ್ನು ತಮ್ಮ ಬುದ್ಧಿಶಕ್ತಿಯಿಂದ ಮುರಿದು ಬದುಕುತ್ತಾರೆ ಎಂದು ನೀವೇ ಹೇಳುತ್ತಿದ್ದಿರಿ. ಆದರೆ ಆಗಾಗ ಕಾಡಿಗೆ ಬರುವ ಜನರನ್ನು ಕಂಡು ಇವರು ಯಾಕೆ ಇಷ್ಟು ದುಷ್ಟರಾಗುತ್ತಿದ್ದಾರೆ ಎಂದು ನಾನು ಯೋಚಿಸುತ್ತಿದ್ದೆ. ಆದರೆ ನಾನು ನಿನ್ನೆ ನೋಡಿದ ಆ ತಾಯಿ ಮತ್ತು ಮಗು ತೊಡಲು ಬಟ್ಟೆಯಿಲ್ಲದೆ ಕೊರೆಯುವ ಚಳಿಯಿಂದ ತಪ್ಪಿಸಿಕೊಳ್ಳಲು ಮರವೊಂದರ ಕೆಳಗೆ ತಬ್ಬಿ ಕುಳಿತಿದ್ದರು. ಯಾಕೆ ಹೀಗೆ ಎಂದು ಯೋಚಿಸುತ್ತಿರುವೆ. ಪ್ರಕೃತಿಯಲ್ಲಿ ಯಾಕೆ ಇಂಥ ತಾರತಮ್ಯವೋ ತಿಳಿಯದಾಗಿದೆ ಅನ್ನುತ್ತಾ ಸಪ್ಪೆ ಮೋರೆ ಹಾಕಿತು. ಮಗಳಾನೆಯ ಯೋಚನೆ ಕಂಡು ಅಪ್ಪಾನೆ ಮತ್ತು ಅಮ್ಮಾನೆಗಳಿಗೆ ಆಶ್ಚರ್ಯವಾಯಿತು. ತಲೆಯನ್ನು ನೇವರಿಸುತ್ತಾ ಅಪ್ಪಾನೆ, ಮಗು, ನಿಸರ್ಗ ಯಾವುದನ್ನೂ ಯಾರನ್ನೂ ತಾರತಮ್ಯದಿಂದ ಸೃಷ್ಟಿಸುವುದಿಲ್ಲ. ನಿಸರ್ಗದ ಮುಂದೆ ಎಲ್ಲರೂ ಸಮಾನರು. ಆದರೆ ಈ ಮನುಷ್ಯರು ತಮ್ಮ ನಡುವೆ ಅದೆಷ್ಟು ತಾರತಮ್ಯ ಸೃಷ್ಟಿಸಿಕೊಂಡಿದ್ದಾರೆಂದರೆ ಒಬ್ಬರು ಬದುಕಲು ಇನ್ನೊಬ್ಬರ ಬದುಕನ್ನು ನಾಶ ಮಾಡಲು ಹಿಂಜರಿಯುವುದಿಲ್ಲ. ಅವರ ನಡುವೆ ಇರುವ ಜಾತಿ, ಧರ್ಮಗಳು, ಬಡವ, ಶ್ರೀಮಂತ ಅನ್ನುವ ಭೇದಗಳು ಅವರನ್ನು ಕೆಟ್ಟವರನ್ನಾಗಿ.